ಮಲೆನಾಡ ಹೆಬ್ಬಾಗಿಲಿನಲ್ಲಿ ಕಣ್ಮನ ಸೆಳೆಯುವ ತಾಣಗಳಿವು. ಶಿವಮೊಗ್ಗ(Shivamogga) ನೈಸರ್ಗಿಕ ಸೊಬಗಿನ ತಾಣ. ಮಲೆನಾಡಿನ ಹೆಬ್ಬಾಗಿಲು ಎಂದೇ ಪ್ರಸಿದ್ಧವಾದ ಜಿಲ್ಲೆ. ಪಶ್ಚಿಮ ಘಟ್ಟಗಳ ಸಾಲು, ಸುಂದರವಾದ ಕಾಡು, ಸಮೃದ್ಧ ಸಸ್ಯವರ್ಗ ಹಾಗೂ ಜಲಪಾತಗಳು. ಬರ್ಕಣ ಜಲಪಾತ ಆಗುಂಬೆ ಬಳಿ ಒಂದು ಸುಂದರವಾದ ಜಲಪಾತವಾಗಿದೆ. ಮುಂಗಾರು ನಂತರದ ಭೇಟಿಗೆ ಅತ್ಯುತ್ತಮ ಸಮಯ ಮತ್ತು ಸಾಕಷ್ಟು ಚಾರಣ ಪ್ರಿಯರಿಗೆ ಸಾಹಸ ಮಾಡಲು ಅವಕಾಶವಿದೆ. ಕವಲೇದುರ್ಗ ಕೋಟೆ ಚಾರಣ ಪ್ರಿಯರ ನೆಚ್ಚಿನ ತಾಣಗಳಲ್ಲಿ ಕವಲೇದುರ್ಗ ಕೂಡ ಒಂದು. ಇದು ಶಿವಮೊಗ್ಗದಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಕಾಡಿನ ನಡುವಣ ಬೆಟ್ಟದ ತುದಿಯಲ್ಲಿರುವ ಕೋಟೆ ಇದಾಗಿದೆ. ಚಾರಣದ ಮೂಲಕ ಈ ಕೋಟೆಯ ತುದಿಯನ್ನು ತಲುಪಬೇಕು. ಇಲ್ಲಿ ಸಾಕಷ್ಟು ದೇವಾಲಯಗಳು ಕೂಡ ಇವೆ. ಇನ್ನು ನಗರಕೋಟೆ ಇದು ಶಿವಮೊಗ್ಗದ ಐತಿಹಾಸಿಕ ಕೋಟೆಗಳಲ್ಲಿ ಒಂದಾಗಿದೆ. ಹೊಸನಗರ ಬಳಿ ಈ ಕೋಟೆ ಇದೆ. ಶಿವಪ್ಪ ನಾಯಕರಿಂದ ನಿರ್ಮಿಸಲ್ಪಟ್ಟ ಕೋಟೆ ಇದಾಗಿದೆ. ಹೀಗಾಗಿ ಇದನ್ನು ಶಿವಪ್ಪ ನಾಯಕನ ಕೋಟೆ ಅಥವಾ ಬಿದನೂರು ಕೋಟೆ ಎಂದು ಜನ ಕರೆಯುತ್ತಾರೆ. ಇಲ್ಲಿಂದ ಕೊಡಚಾದ್ರಿಯ ವಿಹಂಗಮ ನೋಟವನ್ನ ಕಣ್ತುಂಬಿಕೊಳ್ಳಬಹುದಾಗಿದೆ. ಸಾಕಷ್ಟು ಪ್ರವಾಸಿಗರು ಈ ಕೋಟೆಯ ವೀಕ್ಷಣೆಗೆಂದು ಬರುತ್ತಾರೆ. ಇಕ್ಕೇರಿ. ಇಕ್ಕೇರಿ ಒಂದು ಪ್ರಮುಖ ನಗರ ಮತ್ತು ಕೆಳದಿ ನಾಯಕರ ಎರಡನೇ ರಾಜಧಾನಿ. ಅದರ ಹಿಂದಿನ ವೈಭವವು ಅಘೋರೇಶ್ವರ ದೇವಾಲಯದ ಅದ್ಭುತ ವಾಸ್ತುಶಿಲ್ಪದಲ್ಲಿ ಪ್ರತಿಫಲಿಸುತ್ತದೆ. ಹೊಯ್ಸಳ ಮತ್ತು ವಿಜಯನಗರ ವಾಸ್ತುಶಿಲ್ಪದ ಎರಡೂ ಮಿಶ್ರಣಗಳಲ್ಲಿ ನಿರ್ಮಿಸಲಾಗಿರುವ ಈ ದೇವಾಲಯವು ಇಂಡೋ ಸಾರೆಸೆನಿಕ್ ಅಂಶಗಳ ಮಿಶ್ರಣವನ್ನು ಪ್ರದರ್ಶಿಸುತ್ತದೆ. ಈ ದೇವಾಲಯವು ಮೂಲತಃ 32 ಹಸ್ತಗಳ ಅಘೋರೇಶ್ವರನನ್ನ ಹೊಂದಿದ್ದು ಅದನ್ನು ಲಿಂಗ ಎಂದು ಬದಲಾಯಿಸಲಾಗಿದೆ. ಆದರೆ ಕಂಚಿನಲ್ಲಿ ದೇವರ ಉತ್ಸವ ಮೂರ್ತಿ ಇನ್ನೂ ಅಸ್ತಿತ್ವದಲ್ಲಿದೆ. ನಂದಿ ಮತ್ತು ಪಾರ್ವತಿ ದೇಗುಲವಿರುವ ವಿಶಾಲವಾದ ಪರಾಂಗಣ ಕೂಡ ದೇವಾಲಯದ ಸಂಕೀರ್ಣದ ಭಾಗವಾಗಿದೆ. ಇನ್ನು ಅಂಬುತೀರ್ಥ. ಅಂಬುತೀರ್ಥ ಶಿವಮೊಗ್ಗದ ತೀರ್ಥಹಳ್ಳಿಯ ಬಳಿಯಿರುವ ಅಂಬುತೀರ್ಥ ಗ್ರಾಮವಾಗಿದೆ. ದಂತಕಥೆಯ ಪ್ರಕಾರ ರಾಮಾಯಣ ಸಮಯದಲ್ಲಿ ರಾಮನು ತನ್ನ ಹೆಂಡತಿ ಸೀತಾ ಬಾಯಾರಿಕೆಯಾದಾಗ ನೀರನ್ನು ಹೊರತೆಗೆಯಲು ನೆಲಕ್ಕೆ ತನ್ನ ಬಾಣದಿಂದ ಹೊಡೆದನೆಂದು ನಂಬಲಾಗಿದೆ. ಶರಾವತಿ ನದಿಯ ಈ ಹಂತದಲ್ಲಿ ಹುಟ್ಟಿಕೊಂಡಿದೆ. ಅಂಬುತೀರ್ಥದಲ್ಲಿ ಶಿವನ ದೇವಾಲಯವಿದೆ. ಕುಪ್ಪಳ್ಳಿ. ಕುಪ್ಪಳ್ಳಿ ಇದು 20ನೇ ಶತಮಾನದ ಕವಿ ಕುವೆಂಪು ಅವರ ಜನ್ಮಸ್ಥಳ. 1967ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ನೀಡಲಾಗಿದೆ. ಕುವೆಂಪು ಅನೇಕ ಶ್ರೇಷ್ಠ ಸಾಹಿತ್ಯಗಳನ್ನು ರಚಿಸಿದ್ದಾರೆ. ಕುಪ್ಪಳ್ಳಿಯು ಕುವೆಂಪು ಅವರ ಮನೆಯಾಗಿದ್ದು ಇದನ್ನು ವಸ್ತು ಸಂಗ್ರಹಾಲಯವಾಗಿ ಪರಿವರ್ತಿಸಲಾಗಿದೆ ಮತ್ತು ಅವರ ಜೀವನ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಹಲವಾರು ವಿಷಯಗಳನ್ನು ಒಳಗೊಂಡಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.